ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಕಡೆ ಕಾರ್ತಿಕ ಸೋಮವಾರ ಅವತ್ತಿನ ವ್ಲಾಗು. ಸೊ ಸಂಜೆ ಪೂಜೆ ಮಾಡಬೇಕು. ಹಾಗೆ ಸೋಮವಾರ ನಾನು ದೀಪ ಹಚ್ಚುತ್ತೇ ಇದ್ದೆ ಅಲ್ವಾ, ಇದು ಕೊನೆ ಸೋಮವಾರ ಆಗಿರುತ್ತೆ. ಹಾಗಾಗಿ ಸಂಜೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದೀನಿ, ನೋಡ್ತಾ ಇರಬಹುದು. ಸೊ ಈ ರೀತಿಯಾಗಿ ನಾನು ಸಿಂಪಲಾಗಿ ಪೂಜೆನ ಮಾಡಿದ್ದೀನಿ. ಪ್ರಸಾದಕ್ಕೆ ಅಂತ ಹೇಳಿ ಹೆಸರು ಕಾಳು ಪಾಯಸನ ಮಾಡಿದ್ದೆ. ಸೊ ಅದು ಪೂಜೆ ಎಲ್ಲ ಆಗೋಷ್ಟ್ರೊಳಗಡೆ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಮೊದಲು ಪೂಜೆನ ಮಾಡಿದೆ, ಆಮೇಲೆ ಪಾಯಸ ಎಲ್ಲ ಮಾಡಿ ಮತ್ತೆ ಇಟ್ಟು ಪೂಜೆ ಮಾಡಿದ್ರಾಯಿತು ಅಂತ ಹೇಳಿ ಪೂಜೆನ ಮುಗಿಸಿದ್ದೀನಿ. ಸೊ ಕಾರ್ತಿಕ ಮಾಸದಲ್ಲಿ ನಾವು ನಾನ್ ವೆಜ್ಜನ್ನು ತಿನ್ನೋದಿಲ್ಲ, ಸಾಸ್ಲಿಗೆ ನಾವು ಇದು ಮಾಡ್ಕೊಂಡಿರೋದು, ಪೂಜೆ ಮಾಡಿಸ್ಕೊಳ್ಳೋದು. ಸೊ ಹಾಗಾಗಿ ನಾವು ಪ್ರತಿ ಸಲನೂ ಕೂಡ ಕಾರ್ತಿಕ ಮಾಸದಲ್ಲಿ ಚಿಕನನ್ನು ಬಿಡ್ತೀವಿ, ಅಮಾವಾಸ್ಯೆಯಿಂದ ಅಮಾವಾಸ್ಯೆವರೆಗೂ. ಸೊ ಅದಾದಮೇಲೆ ನಾವು ಅಮಾವಾಸ್ಯೆ ಕಳೆದ ಮೇಲೇ ನಾನ್ ವೆಜ್ಜನ್ನು ಮಾಡೋದು. ಅಷ್ಟರೊಳಗಡೆ ಒಂದು ಸಲ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಸೊ ಹೋಗೋದಕ್ಕೆ ಆಗಲಿಲ್ಲ ಈ ಸಲ, ಹಾಗಾಗಿ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಅಡುಗೆ ಎಲ್ಲ ಮಾಡಿಟ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ರೈಸ್ ಕೂಡ ಆಗಿದೆ. ಸೊ ಇವಾಗ ಪಾಯಸ ಮಾಡಬೇಕು. ಬೆಳಗ್ಗೆನೇ ಸಾಂಬಾರು ಮಾಡಿದ್ದೆ, ಹಾಗಾಗಿ ಹೊಸ್ದಾಗೇನು ಇವಾಗ ಮಾಡೋದಕ್ಕೆ ಹೋಗೋದಿಲ್ಲ. ಮುದ್ದೆ ಅಥವಾ ಬೇರೆ ಏನಾದ್ರೂ ಮಾಡೋಣ ಅಂತ ಹೇಳಿ ರೈಸನ್ನು ಮಾಡಿ ಇಟ್ಟಿದ್ದೀನಿ. ಸೊ ಪಾಯಸಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅಷ್ಟರಲ್ಲೇ ವಿಷಲ್ ಕೂಡ ಬಂತು. ಸೊ ಹೆಸ್ರು ಕಾಳನ್ನು ನಾನಿಲ್ಲಿ ಹುರಿದು ಒಂದು ಅರ್ಧ ಭಾಗದಷ್ಟು ಬೆಂದಿದೆ ಅನ್ನೋ ಟೈಮಲ್ಲಿ ಸ್ವಲ್ಪ ಅಕ್ಕಿನ ಹಾಕಿ ಈ ರೀತಿಯಾಗಿ ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ವಿ. ಎರಡು ಕೂಡ ಕಲರ್ ಚೇಂಜ್ ಆಗಬೇಕು. ಮೊದಲು ಹೆಸ್ರು ಕಾಳನ್ನು ಹುರ್ಕೋಬೇಕು, ಆ ನಂತರ ಅಕ್ಕಿನ ಹಾಕಿ ಹುರ್ಕೋಬೇಕಾಗಿರುತ್ತೆ. ಒಟ್ಟಿಗೆ ಹಾಕಿದ್ರೆ ಅಕ್ಕಿ ಬೇಗ ಸೀದೋಗ್ಬಿಡುತ್ತೆ ಅಂತ ಹೇಳಿ ಬೆಲ್ಲನ ಯೂಸ್ ಮಾಡಿಕೊಂಡು ನಾನು ಇವತ್ತು ಪಾಯಸನ ಮಾಡ್ತಾಯಿದ್ದೀನಿ. ಸೊ ನಾವೇನಾದ್ರೂ ಕಾಫಿ ಟೈಪಲ್ಲಿ ಇನ್ಸ್ಟೆಂಟಾಗಿ ಬೇಕು ಅಂತ ಅಂದರೆ ಹೆಸ್ರು ಕಾಳು ಮತ್ತು ಈ ರೀತಿ ಅಕ್ಕಿನ ಸ್ವಲ್ಪ ಚೆನ್ನಾಗಿ ಹುರಿದು ಪುಡಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ನೀರನ್ನು ಕಾಯಿಸಿ ಆನಂತರ ಈ ಒಂದು ಪೌಡರ್ನ ಹಾಕಿ ಬೆಲ್ಲ ಅಥವಾ ಸಕ್ಕರೆನ ಹಾಕೊಂಡ್ರೆ ಡೈಲಿ ಕೂಡ ಇದನ್ನು ಕುಡಿಬಹುದು. ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಅದು ಅಲ್ಲದೆ ಬಾಡಿ ತಂಪಾಗತ್ತೆ ಅಂತ ಹೇಳಿ ಈ ಒಂದು ಹೆಸರು ಕಾಳು ಪಾಯಸ ಆಗಿರಬಹುದು ಅಥವಾ ಹೆಸರು ಕಾಳನ್ನು ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಯೂಸ್ ಮಾಡ್ತಾರೆ. ಮುಂಚೆ ಚಿಕ್ಕವರಿದ್ದಾಗ ನಮಗೂ ಕೂಡ ಹೆಸರು ಕಾಳು ಪಾಯಸ ಮಾಡಿದ್ರೆ ತುಂಬಾ ಫೇವ್ರೇಟು. ಸೊ ಇವಾಗ ಶಾವಿಗೆ ಪಾಯಸ ಮಾಡೋದಕ್ಕೆ ಶುರು ಮಾಡಿ ನಮ್ಮ ಮನೆಯಲ್ಲಿ ಈ ಪಾಯಸನ ಕುಡಿಯೋದೇ ಇಲ್ಲ, ಸೊ ಬಿಟ್ಬಿಡ್ತಾರೆ. ಹಾಗಾಗಿ ಹೇಗಿದ್ರೂ ಕಡೆ ಕಾರ್ತಿಕ ಸೋಮವಾರ ಇತ್ತಲ್ಲ ಅಂತ ಹೇಳ್ಬಿಟ್ಟು ಈ ಪಾಯಸನೇ ಮಾಡಿದೆ. ನನ್ನ ಹಸ್ಬೆಂಡ್ ಹಾಗಿದ್ರೂ ಕುಡಿನೇ ಇಲ್ಲ. ಇವಾಗ ಇದನ್ನು ರುಬ್ಕೊಳ್ಳೋದಕ್ಕೆ ಅಕ್ಕಿ ಮತ್ತು ಹೆಸರು ಕಾಳು ಮತ್ತು ತೆಂಗಿನಕಾಯಿ ಇದನ್ನೆಲ್ಲ ರುಬ್ಕೊಂಡು ಚೆನ್ನಾಗಿ ಆನಂತರ ಬೆಲ್ಲನ ಕರಗಿಸಿ ನಾವು ಪಾಯಸನ ಮಾಡ್ಕೋಬೇಕಾಗಿರತ್ತೆ. ಸೊ ಮಾಡಿಟ್ಬಿಟ್ಟು ಟೈಮ್ ಆಗಿತ್ತು ಅಂತ ಹೇಳಿ ದೇವಸ್ಥಾನದ ಹತ್ರ ಬಂದ್ವಿ. ಸೊ ಇವತ್ತು ದೀಪ ಹಚ್ಚೋದರ ಸಂಖ್ಯೆ ತುಂಬಾ ಜಾಸ್ತಿ ಆಗಿರುತ್ತೆ. ಊರಲ್ಲೆಲ್ಲ ಆದರೆ ದೇವಸ್ಥಾನದಲ್ಲಿ ಹೋಗಿ 101 ದೀಪ ಆ ಥರ ಎಲ್ಲ ಮಾಡ್ತಾರೆ. ಧರ್ಮಸ್ಥಳದಲ್ಲಿ ಲಕ್ಷ ದೀಪನ ಮಾಡ್ತಾರೆ. ಸೊ ಇಲ್ಲಿ 365 ಬತ್ತಿಯ ದೀಪ ಈ ಥರದ್ದನ್ನೆಲ್ಲ ಮಾಡ್ತಾಯಿದ್ರು. ಸೊ ನಾನೇನು ಇದನ್ನು ಹಚ್ಚೋದಕ್ಕೆ ಹೋಗಲಿಲ್ಲ. ಮನೆಗೆ ಬರ್ತಾ ನಮ್ಮ ಮನೆಯವರು ನನ್ನ ಮಗಳು ಒಂದು ಟಾಯ್ನ ತೊಗೊಂಡ್ಲು, ಈ ರೀತಿಯಾಗಿ ವಾಟರ್ ಗೇಮ್ ಬಬಲ್ಸಲ್ಲಿ ಕೂರಿಸ್ತಾರಲ್ಲ ಆ ರೀತಿಯಾಗಿ. ಹಾಗೆ ಬರ್ತಾ ಅಲ್ಲಿ ಗೋಬಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಡು ಬಂದಿದ್ದಾರೆ. ಸೊ ನಾನು, ನನ್ನ ಮಗಳು ಹಾಗೆ ಮನೆಯವರೆಲ್ಲರೂ ಕೂಡ ಕೂತ್ಕೊಂಡು ತಿಂತಾ ಇದ್ದೀವಿ. ಅಡುಗೆ ಎಲ್ಲ ಮಾಡಿ ಇಟ್ಟೋಗಿರೋ ಕಾರಣ ಅದ್ರದ್ದೇನು ಟೆನ್ಷನ್ ಇರಲಿಲ್ಲ. ಸೊ ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಜೇನುಗೆ ಏನಾದರೂ ಕೊಡ್ಸೋಣ ಟಾಯ್ಸ್ ಆ ಥರದ್ದೆಲ್ಲ ಅಂತ ಹೇಳಿ ಅಂದ್ಕೊಂಡು ಹೋಗಿದ್ವಿ. ಯಾಕಂದರೆ ಅವಳು ಟ್ರಿಪ್ ಹೋಗ್ತಾ ಇದ್ದಾರೆ ಅವ್ರ ಸ್ಕೂಲಲ್ಲಿ, ನಾವು ಕಳಿಸ್ತಾ ಇಲ್ಲ ಹಾಗಾಗಿ. ಬಟ್ ಟಾಯ್ಸ್ಗಳೇನೂ ಸಿಗಲಿಲ್ಲ, ಸಿಕ್ಕಿದ್ದಿದ್ದೊಂದೇ. ಇದನ್ನೇ ಖುಷಿಪಟ್ಟು ತೊಗೊಂಡು ಆಟ ಆಡ್ತಾ ಇದ್ದಾಳೆ. ಆ ಕಡೆ ಕಾರ್ತಿಕ ಸೋಮವಾರದಲ್ಲಿ ನಮ್ಮ ಒಂದು ದಿನಚರಿ ಹೀಗಿತ್ತು. ನಾರ್ಮಲ್ ಡೇನೇ ಆಗಿತ್ತು, ತುಂಬ ಸ್ಪೆಷಲ್ಲಾಗಿ ಏನೂ ಮಾಡಿಲ್ಲ ನಾವು. ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದು ಅಷ್ಟೇ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. Thank you.